ಮಧ್ಯಾಹ್ನ ಊಟಕ್ಕೆ ಹರವೆ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಕ್ಲೀನ್ ಆಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮರಳು ತುಂಬಾನೇ ಇರುತ್ತೆ, ಅದಕ್ಕೆ ಕ್ಲೀನ್ ಕ್ಲೀನ್ ಆಗಿ ತೊಳ್ಕೊಬೇಕಾಗತ್ತೆ. ಹಾಗೇನೆ ಹರವೆ ಸೊಪ್ಪಿನ ಗೊಜ್ಜು ಕೂಡ ಮಾಡೋಣ ಅಂತೇಳಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿ ಆಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ಒಳ್ಳೇದು. ಸೊಪ್ಪನ್ನ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅದರಲ್ಲೂ ಈ ಕೆಂಪು ಸೊಪ್ಪುಗಳೆಲ್ಲ ರಕ್ತಕ್ಕೆಲ್ಲ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ, ಒಳ್ಳೆ ಆರೋಗ್ಯಕರವಾದಂಥದ್ದು. ಹಾಗೆ ಇದಕ್ಕೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ. ಇವತ್ತು ಮಧ್ಯಾಹ್ನ ಏನೆಲ್ಲ ಅಡಿಗೆ ಮಾಡ್ತಿದ್ದೀನಿ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅನ್ನ ಕೂಡ ರೆಡಿ ಆಗ್ತಾ ಇದೆ. ಹರವೆ ಸೊಪ್ಪಿನ ಪಲ್ಯ ಮತ್ತೆ ಹರವೆ ಸೊಪ್ಪಿನ ಗೊಜ್ಜು ಎರಡ್ ತರ ಮಾಡ್ತಿದ್ದೀನಿ. ಹರವೆ ಸೊಪ್ಪಿನಲ್ಲಿ ತುಂಬಾ ತರ ಗೊಜ್ಜು ಮಾಡ್ತೀವಿ. ನಾನು ಆಲ್ರೆಡಿ ಎರಡ್ ತರ ಗೊಜ್ಜು ತೋರಿಸಿದ್ದೀನಿ. ಇವತ್ತು ಡಿಫ್ರೆಂಟ್ ಆಗಿ ಬೇರೆ ತರ ಗೊಜ್ಜು ಮಾಡ್ತಾ ಇದ್ದೀನಿ. ಅಮ್ಮನ ಹತ್ರ ಕೇಳ್ಕೊಂಡ್ ಮಾಡ್ತಾ ಇದ್ದೀನಿ. ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡಿಗೆ ಎಲ್ಲ. ಹಾಗೇನೆ ಅದ್ರ ಜೊತೆಗೆ ಬಸಳೆ ಸೊಪ್ಪಿನ ಹಸಿ ಕೂಡ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಸೊಪ್ಪಿಂದೇ ಅಡಿಗೆ. ಇವತ್ತು ಫಸ್ಟ್ ಟೈಮ್ ಸಾಂಬಾರಿಲ್ಲ ಅಂತ ಹೇಳ್ಬೋದು. ನಮ್ಮನೆಯಲ್ಲಿ ಸಾಂಬಾರ್ ಅಥವಾ ರಸಂ ಅಥವಾ ಇದು ತೊವೆ ಏನಾದ್ರೂ ಒಂದು ಬಿಸಿ ಬಿಸಿಯಾಗಿ ಇರ್ಬೇಕಾಗತ್ತೆ. ಪಲ್ಯ ಇದು ಕೂಡ ಪಲ್ಯ ಗೊಜ್ಜೆಲ್ಲ ಬಿಸಿನೇ, ಆದ್ರೆ ಒಂಥರ ಲಿಕ್ವಿಡ್ ತರ ಇರ್ಲೇಬೇಕು. ಇವತ್ತು ಒಂದ್ ದಿವ್ಸ ಬೇಡ, ಸ್ವಲ್ಪ ಚೇಂಜ್ ಆಗಿ ಮಾಡೋಣ ಅಂತ ಮಾಡಿದೀನಿ. ಎಲ್ಲ ಸೊಪ್ಪಿನ ಅಡಿಗೆನೆ ಮಾಡ್ತಾ ಇರೋದು. ಅದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಕೆಲವೊಂದು ವಿಷಯಗಳನ್ನ ಮಾತಾಡೋಣ. ನನ್ನ ಅನುಭವ ಹಾಗೆ ಬೇರೆಯವ್ರ ಅನುಭವ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ಇದು ಎಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ, ಗೊತ್ತಿದ್ದವರಿಗೆ ಅವರಿಂದ ನಾವು ಸಜೆಷನ್ ತಕೋಬಹುದು, ಗೊತ್ತಿಲ್ಲದವರಿಗೆ ತಿಳ್ಕೊಂಡಂಗಾಗತ್ತೆ. ಅದಕ್ಕೋಸ್ಕರ ಅದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈಗ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡ್ಬಿಡ್ತೀನಿ ಗೊಜ್ಜಿಗೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಈ ಗೊಜ್ಜು ಸಖತ್ತಾಗಿರುತ್ತೆ. ಇದ್ರಲ್ಲೇ ಒಂದು ಊಟ ಮಾಡ್ಬಿಡೋಣ ಅಂತ ಅನ್ಸತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಪಲ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಒಂದ್ ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ತಕೊಂಡಿದ್ದೀನಿ, ಯಾಕೆಂದ್ರೆ ಒಳ್ಳೆ ಖಾರ ಖಾರ ಇರ್ಬೇಕು. ನೀವು ಒಣಮೆಣಸಿನ್ಕಾಯಿ ಬೇಕಾದ್ರೆ ಒಣಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂತ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗತ್ತೆ. ಇವಾಗ ಒಗ್ಗರಣೆ ಚೆನ್ನಾಗಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯ್ತು. ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ, ಜಜ್ಕೊಂಡಿರುವಂತ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನ ಬೇಳೆ ಎಲ್ಲ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು. ಬೆಳ್ಳುಳ್ಳಿ ಕೂಡ ಕಲರ್ ಚೇಂಜ್ ಆಗ್ಬೇಕು. ಬೇಳೆ ಎಲ್ಲ ಬೇಯಿಸಿ ಹಾಕಿ ಕೂಡ ಪಲ್ಯ ಮಾಡ್ಬೋದು, ಚೆನ್ನಾಗಿರತ್ತೆ. ಇಲ್ಲ ಈ ರೀತಿ ಪಲ್ಯ ಕೂಡ ಸಖತ್ತಾಗಿರತ್ತೆ. ನಮ್ಮಲ್ಲಿ ಹೆಚ್ಚಾಗಿ ಈ ರೀತಿ ಪಲ್ಯನೇ ಇಷ್ಟಪಡೋದು, ನಮ್ಮ ಹವ್ಯಕರಲ್ಲಿ ಜಾಸ್ತಿ ಈ ತರ ಪಲ್ಯನೇ ಮಾಡೋದು. ಇದಕ್ಕೆ ಹೆಚ್ಕೊಂಡಂತ ಈರುಳ್ಳಿ ಹಾಕೊಳ್ಳೋಣ. ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಬಾಡಿಸ್ಕೊಳ್ಳೋಣ.
ಸ್ವಲ್ಪ ಬಾಡಿದ ಮೇಲೆ ಅದಕ್ಕೆ ಟೊಮೆಟೊ ಸೇರಿಸ್ಕೊಳ್ಳೋಣ. ಒಂದ್ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಟೊಮೆಟೊ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೆ ಅದನ್ನು ಹುರ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಜಾಸ್ತಿ ಬೇಡ. ಯಾಕೆಂದ್ರೆ ಸೊಪ್ಪು ಕರಗಿದ ಮೇಲೆ ಎಷ್ಟಿರತ್ತೆ ಅಂತ ಗೊತ್ತಾಗಲ್ಲ. ಆಮೇಲೆ ನಾವು ರುಚಿ ನೋಡೇನೆ ಉಪ್ಪು ಹಾಕೊಳ್ಳೋದು ಒಳ್ಳೇದು. ಇವಾಗ ಈರುಳ್ಳಿ ಟೊಮೆಟೊ ಇದಕ್ಕೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತೇಳಿ ಮೊದಲು ಸ್ವಲ್ಪ ಹಾಕೊಂಡಿದ್ದೀನಿ, ಟೊಮೆಟೊ ಸಾಫ್ಟ್ ಆಗ್ಲಿ ಅಂತೇಳಿ. ಹಾಗೆ ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ, ಒಂದ್ ಚಮಚದಷ್ಟು ಅಚ್ಚ ಖಾರದ ಪುಡಿ. ಹಾಗೆ ಒಂದ್ ಚಮಚದಷ್ಟು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಂತ ಸಾರಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮನೆಯಲ್ಲೇ ರೆಡಿ ಮಾಡ್ಕೊಂಡಂತ ಗರಂ ಮಸಾಲ ಪೌಡ್ರು ಒಂದು ಕಾಲ್ ಚಮಚದಷ್ಟು. ಹಾಗೆ ಒಂದು ಕಾಲ್ ಚಮಚದಷ್ಟು ವಾಟೆ ಹುಳಿ ಪುಡಿ. ಉಪ್ಪು ಹುಳಿ ಖಾರ ಎಲ್ಲ ಸೇರಿದಾಗೇನೆ ಟೇಸ್ಟ್ ಕೊಡೋದು ಯಾವುದೇ ಅಡಿಗೆ ಆದ್ರೂ ಕೂಡ. ಅದಕ್ಕೆ ಸ್ವಲ್ಪ ಹುಳಿ ಕೂಡ ಸೇರ್ಬೇಕು. ಉಪ್ಪು ಹುಳಿ ಖಾರ ಎಲ್ಲ ಸೇರಿದ್ರೆ ಮಾತ್ರ ಅಡಿಗೆ ಸಖತ್ತಾಗಿರುತ್ತೆ. ಉಪ್ಪು ಹುಳಿ ಖಾರ ಇದೆಲ್ಲದರ ಜೊತೆಗೆ ಸ್ವಲ್ಪ ಸ್ವೀಟ್ ಕೂಡ ಇರ್ಬೇಕು. ಈಗ ಸೊಪ್ಪು ಹಾಕೋಣ. ಕ್ಲೀನ್ ಆಗಿ ತೊಳೆದು ಕಟ್ ಮಾಡ್ಕೊಂಡಂತ ಸೊಪ್ಪು ಇದು, ಹರವೆ ಸೊಪ್ಪು, ಕೆಂಪು ಹರವೆ ಸೊಪ್ಪು. ನೋಡೋದಿಕ್ಕೆ ತುಂಬಾ ಇದ್ದಂಗೆ ಕಾಣಿಸುತ್ತೆ ಇದು, ಆಮೇಲೆ ಕರ್ಗೋಗ್ಬಿಡತ್ತೆ ಸೊಪ್ಪು. ಸೊಪ್ಪಿನ ಅಡಿಗೆ ಮಾಡುವಾಗ ಆದಷ್ಟು ಸೊಪ್ಪನ್ನ ಮುಚ್ಚಿ ಬೇಯಿಸೋದಿಕ್ ಹೋಗ್ಬಾರ್ದು, ನಾವು ಹಾಗೇನೆ ಬೇಯಿಸ್ಕೋಬೇಕು. ಇದಂತೂ ಬೇಗ ಬೆಂದು ಹೋಗ್ಬಿಡತ್ತೆ, ಮುಚ್ಚಿ ಬೇಯಿಸ್ಬೇಕಂತಿಲ್ಲ. ಮುಚ್ಚಿ ಬೇಯಿಸಿದ್ರೆ ಅದರ ಸತ್ವ ಹೊರಟೋಗತ್ತೆ ಅಂತ ಹೇಳ್ತಾರೆ. ನೋಡಿ, ನೋಡೋದಿಕ್ಕೆ ಜಾಸ್ತಿ ಇದ್ದಂಗೆ ಕಾಣಿಸ್ತಾ ಇದೆ. ಇದು ಬೆಂದ ಮೇಲೆ ಸ್ವಲ್ಪ ಆಗ್ಬಿಡತ್ತೆ. ಆಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಮೇಲಿಂದ ಕೆಳಗೆ, ಕೆಳಗಿಂದೆಲ್ಲ ಮೇಲ್ ಮಾಡಿ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಹರವೆ ಸೊಪ್ಪು ಸ್ವಲ್ಪ ಬೆಂದಿದ್ದಾಗಿದೆ. ಇದಕ್ಕೆ ಹಸಿ ಕಾಯಿ ತುರಿಯನ್ನ ಒಂದ್ ಮೂರ್ನಾಲ್ಕು ಚಮಚದಷ್ಟು ಸೇರಿಸ್ಕೊಳ್ಳೋಣ. ಒಳ್ಳೆ ಟೇಸ್ಟಿಯಾಗಿರತ್ತೆ ಕಾಯಿ ತುರಿ ಹಾಕೊಳ್ಳೋದ್ರಿಂದ. ಅದು ನಮ್ಮ ಕೋಸ್ಟಲ್ ಕಡೆಯಲ್ಲಂತೂ ಯಾವುದೇ ಪಲ್ಯ ಏನೇ ರೆಸಿಪಿ ಮಾಡಿದ್ರು ಕಾಯಿ ಹಾಕ್ತೀವಿ. ಯಾಕೆ ಅಂದ್ರೆ ನಮ್ ಕಡೆ ಕಾಯಿ ಬೆಳಿತೀವಲ್ಲ, ಅದಕ್ಕೋಸ್ಕರ. ಅದು ಒಳ್ಳೆ ರುಚಿ ಕೂಡ ಕೊಡತ್ತೆ ಮಾತ್ರ. ನೀವು ಬೇಕಂದ್ರೆ ಕಾಯಿ ಹಾಕ್ಕೋಬಹುದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಹಾಗೆ ಸ್ವಲ್ಪ ಬೆಲ್ಲ ಹಾಕೊಳ್ತೀನಿ ಸಿಹಿಗೆ, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಸ್ವಲ್ಪ, ಒಂದು ಕಾಲು ಚಮಚದಷ್ಟು. ಇದು ಸ್ವಲ್ಪ ಸ್ವೀಟ್ ಬೇಕಾದ್ರೂ ಮಾಡ್ಕೋಬಹುದು, ಈ ಪಲ್ಯನ ಸ್ವೀಟ್ ಮಾಡಿದ್ರು ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಪಟಾಪಟ್ ಅಂತ ಪಲ್ಯ ರೆಡಿ ಆಗೋಯ್ತು. ಸೊಪ್ಪೆಲ್ಲ ಬೆಂದು ಒಂದ್ ಐದ್ ನಿಮಿಷಕ್ಕೆಲ್ಲ ಪಲ್ಯ ರೆಡಿ ಆಗ್ಬಿಡತ್ತೆ. ಹಾಗೆ ಇವಾಗ ಕೊನೆಯಲ್ಲಿ ಒಂದ್ಸರಿ ರುಚಿ ನೋಡ್ಕೊಳ್ಳಿ. ಇವಾಗೆಲ್ಲ ಕರಗಿದೆ ಅಲ್ವಾ ಸೊಪ್ಪೆಲ್ಲ, ಎಷ್ಟ್ ಬೇಕು ಉಪ್ಪು ಅಂತ ಗೊತ್ತಾಗತ್ತೆ. ಒಂದ್ಸರಿ ನೀವು ರುಚಿ ನೋಡ್ಕೊಂಡ್ಬಿಟ್ಟು ಉಪ್ಪು ಬೇಕು ಅನ್ಸಿದ್ರೆ ಹಾಕೊಳ್ಳಿ. ನನ್ನ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಬೇಕು, ಉಪ್ಪು ಕಡಿಮೆ ಆಗಿದೆ, ಅದಕ್ಕೆ ನಾನು ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ ಇನ್ನೊಂದ್ ಸ್ವಲ್ಪ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಎತ್ತಿಟ್ಬಿಟ್ರೆ ಆಯ್ತು, ಮುಚ್ಚಿಟ್ಬಿಟ್ರೆ ಪಲ್ಯ ರೆಡಿ. ಬಿಸಿ ಬಿಸಿ ಅನ್ನ ಜೊತೆಗೆ ಸಖತ್ತಾಗಿರತ್ತೆ ಈ ಪಲ್ಯ. ಆರೋಗ್ಯಕರವಾದಂತ ಹರವೆ ಸೊಪ್ಪಿನ ಪಲ್ಯ ರೆಡಿ. ಈ ಕಡೆ ಇವಾಗ ಸೊಪ್ಪಿನ ಗೊಜ್ಜು ಮಾಡೋಣ. ಇವಾಗ ಸೊಪ್ಪಿನ ಗೊಜ್ಜು ಮಾಡೋದಕ್ಕೆ ಅಂತ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕೊಳ್ತಾ ಇದ್ದೀನಿ, ಒಂದು ಅರ್ಧ ಬೌಲ್ ಆಗುವಷ್ಟು ಕಾಯಿ ತುರಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಗೊಜ್ಜು ಮಾಡ್ಕೊಂಡ್ರೆ ನೀವು ಎರಡು ದಿನ ಇಟ್ಟರು ಕೂಡ ಗೊಜ್ಜು ಹಾಳಾಗಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಕಾಯನ್ನ ಹುರ್ಕೋಬೇಕು, ಹಸಿ ಅಂಶ ಹೋಗೋವರೆಗೆ ಇದನ್ನ ಹುರ್ಕೋಬೇಕು. ಈಗ ಕಾಯಿ ಕಲರ್ ಚೇಂಜ್ ಆಗಿದೆ, ಎತ್ತಿಟ್ಕೊಳ್ಳೋಣ ಇದನ್ನ. ಗ್ಯಾಸ್ ಮೇಲೆ ಒಂದು ಕಬ್ಬಿಣ ಸೌಟ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ತೆಂಗಿನೆಣ್ಣೆ ಸೇರಿಸ್ಕೊಂಡಿದ್ದೀನಿ.
ಇದರಲ್ಲಿ
ಒಂದ್ ಚಮಚದಷ್ಟು ಧನಿಯಾ ಹಾಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ ಎಸ್ಲು ಹಾಕೊಳ್ತಾ ಇದ್ದೀನಿ, ಆರಿಂದ ಏಳರಷ್ಟು ಬೆಳ್ಳುಳ್ಳಿ ಎಸ್ಲು ಹಾಕೊಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟಿ ಆಗಿರತ್ತೆ. ಹಾಗೆ ನನ್ನ ವಿಡಿಯೋ ನೋಡೋರಲ್ಲಿ ಎಷ್ಟೋ ಜನ ಬೆಳ್ಳುಳ್ಳಿ ತಿಂದಿದ್ದವರು ಕೂಡ ಇದ್ದಾರೆ. ಮಾಧ್ವರು ಹೆಚ್ಚಾಗಿ ಬೆಳ್ಳುಳ್ಳಿ ತಿನ್ನಲ್ಲ, ಅಂತವರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ, ಬರೇ ಹಿಂಗ್ ಹಾಕೊಳ್ಳಿ ಸಾಕು. ಹಿಂಗ್ ಹಾಕೊಳ್ತಾ ಇದ್ದೀನಿ ಇವಾಗ ಕಾಲ್ ಚಮಚದಷ್ಟು ಇಂಗು, ನಾನಿಲ್ಲಿ ಮುದ್ದೆ ಹಿಂಗ್ ಹಾಕೊಂಡಿದ್ದೀನಿ. ನನ್ನ ಹತ್ರ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನೀವು ಬೆಳ್ಳುಳ್ಳಿ ಹಾಕ್ಬಿಡ್ತೀರಾ ಅಡುಗೆಗೆ, ಬೆಳ್ಳುಳ್ಳಿ ತೋರಿಸ್ಬೇಡಿ ಅಂತ ಹೇಳಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಹಸಿ ಮೆಣಸಿನ್ಕಾಯಿನ ನಾಲ್ಕರಿಂದ ಐದರಷ್ಟು ಹಾಕೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಇವೆಲ್ಲವನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ.
ಹಾಕೊಳ್ಳಿ.
ಈಗ ಹುಣಸೆ ಹಣ್ಣನ್ನ ಸೇರಿಸ್ಕೊಳ್ಳೋಣ. ಈಗ ಇದನ್ನ ಎತ್ತಿಟ್ಕೊಂಡ್ಬಿಡೋಣ. ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಹುರಿದಿಟ್ಟಂತ ಕಾಯಿ ತುರಿಯನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಹುರ್ಕೊಂಡಿರುವಂತ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಇಂಗು, ಧನಿಯಾ ಇವೆಲ್ಲ ಕೂಡ ಹಾಕೊಳ್ತಾ ಇದ್ದೀನಿ.
ಇದ್ರ ಜೊತೆಗೇನೆ
ಉಪ್ಪು ಕೂಡ ಸೇರಿಸ್ಕೊಂಡ್ಬಿಡೋಣ ರುಚಿಗೆ ತಕ್ಕಷ್ಟು. ಉಪ್ಪು ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ.
ಗ್ಯಾಸ್
ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ಲಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಂತ ಸೊಪ್ಪನ್ನು ಹಾಕೊಳ್ಳೋಣ. ನಾನಿಲ್ಲಿ ಒಂದು ಹಿಡಿಯಷ್ಟು ಸೊಪ್ಪು ತಕ್ಕೊಂಡಿದ್ದೀನಿ. ಸೊಪ್ಪನ್ನ ಚೆನ್ನಾಗಿ ಹುರ್ಕೋಬೇಕು. ಸೊಪ್ಪೆಲ್ಲ ಬಾಡಬೇಕು, ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ನಾವು ಸೊಪ್ಪನ್ನ ಹುರ್ಕೋಬೇಕು.
ಈ ಸೊಪ್ಪನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ, ಉರಿ ತೆಕ್ಕೊಂಡ್ಬಿಡೋಣ. ಇದು ಸ್ವಲ್ಪ ಆರ್ಲಿ. ಆರದ್ಮೇಲೆ ಇದನ್ನು ಕೂಡ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ರುಬ್ಕೋಬೇಕು. ಮೊದಲು ಕಾಯಿ ತುರಿ ಮತ್ತೆ ಹುರ್ಕೊಂಡಿರುವಂತ ಹಸಿಮೆಣಸು, ಬೆಳ್ಳುಳ್ಳಿ ಇದೆಲ್ಲ ಒಂದ್ ರೌಂಡ್ ಮಿಕ್ಸಿಯಲ್ಲಿ ರುಬ್ಕೊಂಡ್ಬಿಡೋಣ. ಅದಾದ್ಮೇಲೆ ಇದನ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸಣ್ಣ ಆದ್ಮೇಲೆ ಇದು ಗಟ್ಟಿಯಾಗಿರ್ಬೇಕು ಗೊಜ್ಜು. ತರಿ ತರಿ ಆದ್ಮೇಲೆ ಸ್ವಲ್ಪ ನೀರ್ ಸೇರಿಸ್ಕೋಬೇಕು ಇದಕ್ಕೆ. ಜಾಸ್ತಿ ಹಾಕೋಬಾರ್ದು, ಒಂದ್ ಎರಡ್ ಚಮಚದಷ್ಟು ನೀರು ಅಷ್ಟೇ. ನೋಡಿ, ಈ ರೀತಿ ತರಿ ತರಿಯಾಗಿದೆ. ಈಗ ಇದಕ್ಕೆ ಸೊಪ್ಪು ಹಾಕೊಳ್ಕೊಂಡು ಒಂದ್ ರೌಂಡ್ ತಿರ್ಸ್ಕೊಂಡ್ಬಿಟ್ರೆ ಆಯ್ತು. ಖುಷಿ, ಬಾಗ್ ಬಾಗಿಲು ತೆಗಿ ಅಪ್ಪನ್ನ. ಖುಷಿ, ಡೋರ್ ಓಪನ್ ಮಾಡೆ. ಗೊಜ್ಜು ರೆಡಿ. ಇವಾಗ ರೆಡಿಯಾಗಿರೋ ಗೊಜ್ಜನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಒಂದು ಕಾಲು ಚಮಚದಷ್ಟು, ಸ್ವಲ್ಪನೇ ಸ್ವಲ್ಪ ಸಾಸಿವೆ ಕಾಳು, ಇಂಗು, ಕರಿಬೇವು. ಒಗ್ಗರಣೆ ಚೆನ್ನಾಗಿ ಸಿಡಿತಾ ಇದೆ. ಈ ಗೊಜ್ಜಿಗೆ ಒಗ್ಗರಣೆ ಸೇರಿಸ್ಕೊಂಡ್ಬಿಡೋಣ. ಹರವೆ ಸೊಪ್ಪಿನ ಗೊಜ್ಜು, ಹರವೆ ಸೊಪ್ಪಿನ ಪಲ್ಯ ಎಲ್ಲ ರೆಡಿ ಆಯ್ತು. ಪಲ್ಯವನ್ನ ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತೀನಿ.
ಇವಾಗ ಇದೆರಡು ಕೆಂಪು ಸೊಪ್ಪಿಂದ ಆಯ್ತು, ಇನ್ನೊಂದು ಗ್ರೀನ್ ಕಲರ್ ಮಾಡಿಬಿಡೋಣ, ಬಸಳೆ ಸೊಪ್ಪು. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದ್ ಚಮಚದಷ್ಟು ತೆಂಗಿನೆಣ್ಣೆಯನ್ನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉದ್ದಿನ ಬೇಳೆ, ಕಾಲು ಚಮಚದಷ್ಟು ಸಾಸಿವೆ ಕಾಳು, ಎರಡೇ ಸಾಕು ಉದ್ದಿನ ಬೇಳೆ ಸಾಸಿವೆ ಕಾಳು. ಹಾಗೆ ಸಂಡಿಗೆ ಮೆಣಸು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸಂಡಿಗೆ ಮೆಣಸು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಸಂಡಿಗೆ ಮೆಣಸು ಇಲ್ಲ ಅಂದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬಹುದು. ಸಂಡಿಗೆ ಮೆಣಸು ತುಂಬಾ ಚೆನ್ನಾಗಿರುತ್ತೆ, ನಾವು ಮನೆಯಲ್ಲೇ ಮಾಡ್ಕೋಬಹುದು. ಇನ್ನು ಸೀಸನ್ ಇವಾಗ ಮೆಣಸಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಖಾಲಿ ಆಗಿತ್ತು ನಮ್ಮ ಮನೇಲಿ, ಅದಕ್ಕೆ ತಕೊಂಡು ಬಂದಿರೋದು ಇದು. ಎರಡರಿಂದ ಮೂರು ಸಂಡಿಗೆ ಮೆಣಸು ಹಾಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕ ಇಂಗಿನ ಚೂರು, ಸ್ವಲ್ಪ ಕರಿಬೇವು. ನೋಡಿ ಇವಾಗ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಮೆಣಸು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಮೆಣಸು ಸ್ವಲ್ಪ ಬ್ರೌನ್ ಕಲರ್ ತಿರ್ಗ್ಬೇಕದು, ಅವಾಗ ಒಳ್ಳೆ ಗರಿ ಗರಿ ಆಗುತ್ತೆ. ಆಮೇಲೆ ನಾವು ನುರಿದು ಬಿಡ್ಬೋದು ಅದನ್ನ. ಉದ್ದಿನ ಬೇಳೆ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇವಾಗ ಇದಕ್ಕೆ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಮನೆಯಲ್ಲೇ ಬೆಳೆಸಿದಂತ ಟೊಮೆಟೊ ಇದು ಸೇರಿಸ್ಕೊಳ್ತೀನಿ. ಟೊಮೆಟೊ ಮತ್ತೆ ಬಸಳೆ ಸೊಪ್ಪು ಎಲ್ಲ ಮನೆಯಲ್ಲೇ ಬೆಳೆದಿರುವಂಥದ್ದು. ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂತ ಬಸಳೆ ಸೊಪ್ಪು ಹಾಕ್ತೀನಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನ, ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನ ಚೆನ್ನಾಗಿ ಹುರ್ಕೋಬೇಕು.
ಜಾರ್ ತಕ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿ. ಹಾಗೆ ಅದ್ರ ಜೊತೆಗೆ ಚಿಕ್ಕದೇ ಚಿಕ್ಕ ಇಂಚೂರು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೂ ಹಾಕ್ಕೊಂಡಿರ್ತೀವಿ, ಆದ್ರೂ ಕೂಡ ಇನ್ನೊಂಚೂರು ಹಾಕ್ಕೊಳ್ತಾ ಬೇಕಂದ್ರೆ ಒಂದು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬಹುದು.
ಖಾರ ಇದ್ದೀನಿ.
ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ, ಸಂಡಿಗೆ ಮೆಣಸು ಚೆನ್ನಾಗಿ ಖಾರ ಇರುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ.
ಸೊಪ್ಪಿನ.
ಹಸಿಗೆ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಬ್ಕೊಂಡಿರೋ ಕಾಯಿ ತುರಿ ಕೂಡ ಸೇರಿಸ್ಕೊಳ್ಳೋಣ, ಕಾಯಿ ತುರಿ ರುಬ್ಕೊಂಡಿರೋದನ್ನ. ನಂತರ ಮೊಸರು, ಹಾಗೆ ಹುರ್ಕೊಂಡಂತ ಬಸಳೆ, ಟೊಮೆಟೊ ಇದೆಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊಂಡ್ಬಿಟ್ರೆ ಹಸಿ ರೆಡಿ. ಇವಾಗ ಹಸ್ಬೆಂಡ್ ಇಲ್ಲಿ ಬಡಿಸ್ತಾ ಇದ್ದಾರೆ ಆಫೀಸಿಂದ ಬಂದುಬಿಟ್ಟು. ಇದೆಲ್ಲ ಅವ್ರಿಗೆ ಇಷ್ಟ ಆಗೋದು. ಒಂದು ದೊಡ್ಡ ಸೊಪ್ಪಿನ ಹೊರೆ ತಂದಿಟ್ಬಿಡ್ತಾರೆ. ಇದು ನಿಮ್ಗೆ ಇಷ್ಟ ಆಗೋದಲ್ದ ಪಲ್ಯ ಗೊಜ್ಜೆಲ್ಲ?
ಬಸಳೆ ಸೊಪ್ಪಿನ ಹಸಿ, ಕೆಂಪು ಹರವೆ ಸೊಪ್ಪಿನ ಪಲ್ಯ, ಗೊಜ್ಜು ಎಲ್ಲ ರೆಡಿ ಆಯಿತು. ಊಟ ಮಾಡಿಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಸ್ನೇಹಿತರೆ, ಇವತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತಂದೆ ಅಲ್ವಾ. ಏನಂತಂದರೆ, ನಾವು ಯಾವುದಾದ್ರೂ ಒಂದು ಜ್ಯುವೆಲರ್ಸಿಗೆ ಹೋಗ್ತೀವಿ, ಗೋಲ್ಡ್ ಪರ್ಚೇಸ್ ಮಾಡ್ತೀವಿ. ಆವಾಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದೆ ಹೇಳ್ಬಿಟ್ಟು ಸ್ಟೋನ್ಸು ಮತ್ತು ಡೈಮಂಡ್ ಈ ಥರದ್ದೆಲ್ಲ ನೋಡಿ ತೊಗೊಂಬಿಡ್ತೀವಿ. ಡೈಮಂಡು ಚಿಕ್ಕ ಚಿಕ್ಕದಿರತ್ತಲ್ವ, ಆ ಥರದ್ದೆಲ್ಲ ತೊಗೊಂಬಿಟ್ಟಿರ್ತೀವಿ ನಾವು. ಆಮೇಲೆ ಒಂದು ಸಿಕ್ಸ್ ಮಂತ್ಸ್ ಆದಮೇಲೋ ಅಥವಾ ಒನ್ ಇಯರ್ ಆದಮೇಲೋ ನಮಗೆ ಅದನ್ನ ಎಕ್ಸ್ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ, ಬೇರೆ ಏನೋ ತೊಗೋಬೇಕು ಅಂತ ಅನಿಸುತ್ತೆ. ಆವಾಗ ನಾವು ಅದನ್ನ ಎಕ್ಸ್ಚೇಂಜ್ ಮಾಡ್ತೀವಿ ಅಂತಂದರೆ ನಮಗೆ ಆವಾಗ ರೇಟ್ ಸಿಗಲ್ಲ. ಅದಕ್ಕೋಸ್ಕರ ನಾವು ಗೋಲ್ಡ್ ತೊಗೊಳ್ಳುವಾಗ ಆದಷ್ಟು ಬರೀ ಗೋಲ್ಡ್ ಇರೋ ಥರದ್ದನ್ನೇ ನೋಡ್ಕೊಂಡು ತೊಗೊಳ್ಳೋದು ತುಂಬಾ ಒಳ್ಳೆಯದು. ನಾವು ಅದನ್ನ ಎಕ್ಸ್ಚೇಂಜ್ ಮಾಡ್ತೀವಿ ಅಂತಂದರೆ, ಇಲ್ಲ ಲೈಫ್ ಲಾಂಗ್ ಅದನ್ನೇ ಇಟ್ಕೋತೀವಿ ಅಂತಂದರೆ ನಮಗೆ ಬೇಕಾದ ಥರ ನಾವು ತೊಗೋಬೋದು, ಸ್ಟೋನೆಲ್ಲ ಇರೋ ಥರ ತಗೋಬೋದು. ಯಾಕೆಂದರೆ ನನ್ನ ಅನುಭವವನ್ನೇ ಶೇರ್ ಮಾಡ್ತಾಯಿದ್ದೀನಿ. ಡೈಮಂಡ್ ಇರುವಂಥದ್ದೇ ಗೋಲ್ಡು ಮಿಕ್ಸ್ ಇರುವಂಥದ್ದನ್ನ ತೊಗೊಂಡಿರುವಂಥದ್ದು, ಅಂದರೆ ಗೋಲ್ಡೇ ಅದರಲ್ಲಿ ಚಿಕ್ಕ ಚಿಕ್ಕ ಡೈಮಂಡ್ ಸ್ಟೋನ್ ಇರುವಂಥ ಬ್ರೇಸ್ಲೆಟ್ನ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನಾನು ಅದನ್ನ ಎಕ್ಸ್ಚೇಂಜ್ ಮಾಡಿದೆ. ಆವಾಗ ಎಕ್ಸ್ಚೇಂಜ್ ಮಾಡಿದಾಗ ಅದಕ್ಕೆ ಹೋದ ತಕ್ಷಣ ಕೇಳಿಕೊಂಡೆ ನಾನು, ಇದೇ ಥರದ್ದು ನಾನೊಂದು ತಗೋಬೇಕು, ಎಷ್ಟಾಗತ್ತೆ ಅಂತ ಕೇಳಿದೆ. ಆವಾಗ ಅವರು ಒಂದು ಲಕ್ಷದ ಎರಡು ಸಾವಿರ ಆಗತ್ತೆ ಅಂತ ಹೇಳಿದ್ರು ನಾನು ತಗೋಬೇಕು ಅಂತಂದಾಗ. ಹಾಗಾದರೆ ಇದನ್ನ ನಾನು ಎಕ್ಸ್ಚೇಂಜ್ ಮಾಡಬೇಕು, ಇದನ್ನ ಕೊಟ್ಬಿಟ್ಟು ಬೇರೆ ತಗೋಬೇಕು, ಎಷ್ಟಾಗತ್ತೆ ಅಂತ ಕೇಳಿದೆ.
ಆವಾಗ ಅವರೆಲ್ಲ ಲೆಕ್ಕ ಮಾಡಿಬಿಟ್ಟು ಹೇಳಿದ್ರು, ಅರವತ್ತೆರಡು ಸಾವಿರಕ್ಕೆ ತಗೋತೀವಿ ಅಂತ ಹೇಳಿದ್ರು. ಎಕ್ಸ್ಚೇಂಜ್ ಮಾಡೋದಿದ್ರೆ ಅರವತ್ತೆರಡು ಸಾವಿರ, ನೀವು ಆ ರೇಟಲ್ಲಿ ಬೇರೆ ಯಾವುದಾದ್ರೂ ನೋಡ್ಬೋದು, ಮತ್ತು ಎಕ್ಸ್ಟ್ರಾ ಬೇಕಿದ್ರೆ ಎಕ್ಸ್ಟ್ರಾ ಅಮೌಂಟ್ ಹಾಕಿ ನೀವು ತಗೋಬೇಕಾಗತ್ತೆ ಅಂತ ಹೇಳಿದ್ರು. ನಾನು ಹಾಗೆ ಅವ್ರ ಹತ್ರ ಹೇಳಿದೆ, ಇದು ತೊಗೊಂಡೋಗಿ ಬರೀ ಸಿಕ್ಸ್ ಮಂತ್ಸ್ ಆಯಿತು ಅಷ್ಟೇ, ಜಾಸ್ತಿ ಹಾಕಿದ್ದು ಅಲ್ಲ, ಹೆಚ್ಚು ಅಂದರೆ ಒಂದು ನಾಲ್ಕು ಸರಿ ಹಾಕಿರ್ಬೋದು ಅಷ್ಟೇ, ಜಾಸ್ತಿ ಹಾಕಿದ್ದು ಅಲ್ಲ, ಹೇಗಿದೆಯೋ ಹಾಗೇ ಇದೆ ನೋಡಿ, ನೀವು ಕೊಟ್ಟಿರೋ ಬಾಕ್ಸಲ್ಲಿ ಯಾವ ರೀತಿ ಹಾಕ್ಕೊಂಡಿದೆಯೋ ಅದೇ ಥರ ಇದೆ ಅಂತೆಲ್ಲ ಎಷ್ಟು ಹೇಳಿದೆ. ಯಾಕೆಂದರೆ ನಲ್ವತ್ತು ಸಾವಿರ ಕಳ್ಕೊಳ್ಳುವಾಗ ಒಂಥರ ಬೇಜಾರಾಗತ್ತೆ ಅಲ್ವಾ. ಎಷ್ಟು ಹೇಳಿದ್ರು ಕೂಡ ಅವ್ರು ಹೇಳಿದ್ರು ವೇಸ್ಟೇಜ್ ಎಲ್ಲ ಹೋಗತ್ತೆ, ಅದು ಡೈಮಂಡ್ ಇರಲಿ ಸ್ಟೋನ್ ಇರಲಿ ಏನೇ ಆದರೂ ಕೂಡ ನಾವು ಅದನ್ನ ತೆಗೆದುಬಿಟ್ಟು ಗೋಲ್ಡ್ ರೇಟ್ ಎಷ್ಟಿದೆಯೋ ಅದರ ವೇಟ್ ನೋಡಿ ನಾವು ತಗೋತೀವಿ. ವೇಸ್ಟೇಜ್ ಎಲ್ಲ ಹೋದ್ಮೇಲೆ ಎಷ್ಟು ರೇಟ್ ಬರುತ್ತೋ ಅಷ್ಟು ಮಾತ್ರ ಹೇಳೋದು ನಾವು. ನೀವು ಹದಿನೈದು ದಿವಸ ಆದಮೇಲೆ ತಂದರೂ ಕೂಡ ನಾವು ಎಕ್ಸ್ಚೇಂಜ್ ಮಾಡಿಕೊಡಲ್ಲ, ಬರೀ ಎಂಟು ದಿವಸದ ಒಳಗಡೆ ನೀವು ತಂದು ಕೊಟ್ಟರೆ ಎಕ್ಸ್ಚೇಂಜ್ ಮಾಡ್ಕೊ ಕೊಡ್ತೀವಿ ಅಂತ ಹೇಳಿದ್ರು. ನೀವು ಕೂಡ ಯಾರೇ ಏನೇ ತೊಗೊಂಡ್ರು ಕೂಡ ಎಕ್ಸ್ಚೇಂಜ್ ಎಲ್ಲ ಮಾಡ್ತಿದ್ದೀರಾ ಅಂತಂದರೆ ಎಂಟು ದಿವಸದ ಒಳಗಡೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ. ಏನಾದರೂ ಅದು ನಿಮಗೆ ಬೆಂಡಾಗೋ ಏನೋ ಒಂದು ಆಗಿದೆ ಅಂದರೂ ಕೂಡ ತಂದ ತಕ್ಷಣ ಅದನ್ನ ಸರಿಯಾಗಿ ನೋಡ್ಕೊಂಬಿಡಿ. ಯಾಕೆಂದರೆ ನಾನು ಈ ಸರಿ ತಂದ ಬಳೆ ಕೂಡ ಸ್ವಲ್ಪ ಬೆಂಡಾಗಿತ್ತು, ಅದಕ್ಕೆ ಸಡನ್ನಾಗಿ ಅದನ್ನ ನೋಡ್ಕೊಂಬಿಟ್ಟು ಮಾರನೇ ದಿವಸನೇ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದುಬಿಟ್ಟೆ. ಯಾಕೆಂದರೆ ನಾನು ನೋಡುವಾಗ ಸರಿಯಾಗಿರೋದೇ ನೋಡಿದ್ದೆ, ಅವರು ಬಾಕ್ಸಲ್ಲಿ ಹಾಕುವಾಗ ಅದು ಯಾವುದೋ ಬೇರೆ ಹಾಕ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೆಂಡಾಗಿತ್ತು. ಆಮೇಲೆ ಅವ್ರಿಗೆ ಹೇಳಿಬಿಟ್ಟೆ, ಅದಕ್ಕೆ ಮಾರನೇ ದಿವಸನೇ ತೊಗೊಂಡು ಬಂದುಬಿಟ್ಟಿದ್ದೀನಿ, ನಂತರ ನ ವೇಸ್ಟೇಜ್ ಎಲ್ಲ ಹೋಗತ್ತೆ ಅಂತೆಲ್ಲ ಹೇಳ್ಬಿಡ್ತೀರಾ ನೀವು ಅಂತೇಳಿ ಅದಕ್ಕೆ ಅವ್ರು ನಗ್ತಾಯಿದ್ರು. ಒಂದು ಆರು ತಿಂಗಳಿಗೋ ಒಂದು ವರ್ಷಕ್ಕೋ ನಾವು ಎಕ್ಸ್ಚೇಂಜ್ ಮಾಡಿಬಿಟ್ವಿ, ನಮ್ಗೆ ಅದು ಇಷ್ಟ ಆಗಿಲ್ಲ ಅಂತ ಅಂತಂದರೆ ಆವಾಗ ಸುಮ್ಮನೆ ನಮಗೆ ನೋಡಿ ಒಂದು ನಲ್ವತ್ತು ಸಾವಿರ ವೇಸ್ಟ್ ಆಯಿತು ಅಲ್ವಾ. ಆ ನಲ್ವತ್ತು ಸಾವಿರದಲ್ಲಿ ಇನ್ನೇನೋ ತೊಗೋಬೋದಿತ್ತು. ಅದಕ್ಕೋಸ್ಕರ ಅದನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೀವೇನಾದರೂ ತೊಗೋತೀರಾ ಅಂತಂದರೆ ಆದಷ್ಟು ಬರೀ ಗೋಲ್ಡ್ ಇರೋ ಥರದನ್ನೇ ನೋಡಿ ತೊಗೊಳ್ಳಿ. ಅಲ್ಲಿ ಸ್ಟೋನ್ಸ್ ಚೆನ್ನಾಗಿ ಕಾಣುತ್ತೆ, ಇದು ಕಾಣುತ್ತೆ ಅಂತೇಳಿ ಸುಮ್ಮನೆ ತೊಗೊಳಕ್ಕೆ ಹೋಗಬೇಡಿ, ಆಮೇಲೆ ನಿಮಗೇ ವೇಸ್ಟ್ ಆಗುತ್ತೆ. ಲೈಫ್ ಲಾಂಗ್ ಅದನ್ನೇ ಇಟ್ಕೋತೀರಾ, ಏನು ಚೇಂಜ್ ಮಾಡಲ್ಲ ಅನ್ನೋ ಹಾಗಿದ್ದರೆ ನೀವು ಆವಾಗ ಯಾವ ಥರ ಬೇಕಾದರೂ ತೊಗೋಬೋದು, ಸ್ಟೋನ್ ಆ ಥರ ಬೇಕಾದ್ರೂ ತೊಗೋಬೋದು. ಎಕ್ಸ್ಚೇಂಜ್ ಮಾಡ್ತೀರಾ ಅಂದರೆ ಮಾತ್ರ ಸುಮ್ಮನೆ ತೊಗೊಳಕ್ಕೆ ಹೋಗಬೇಡಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಗೋಲ್ಡ್ ತೊಗೋತಿರಲ್ವ ಆ ಟೈಮಲ್ಲಿ ಸರಿಯಾಗಿ ನೋಡಿ ತೊಗೊಳ್ಳಿ. ಕೆಲವೊಮ್ಮೆ ಈ ಬಳೆ ಎಲ್ಲ ತೊಗೊಳ್ತಿರಲ್ವ, ಅದು ಬೆಂಡಾಗೋಗಿರುತ್ತೆ. ನೀವು ನೋಡ್ದೇನೆ ಹಾಗೆ ತೊಗೊಂಡು ಬಂದುಬಿಟ್ರಿ ಅಂತಂದರೆ ಎಲ್ಲಾದರೂ ಸ್ವಲ್ಪ ಏನಾದರೂ ಡ್ಯಾಮೇಜ್ ಇದೆ, ಏನೋ ಆಗಿದೆ ಅಂತಂದರೆ ನೀವು ನೋಡ್ದೇನೆ ತೊಗೊಂಡು ಬಂದ್ರಿ ಅಂತಂದರೆ ಆಮೇಲೆ ನೀವು ಸ್ವಲ್ಪ ದಿನ ಬಿಟ್ಟು ಅದನ್ನ ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡೋಕ್ಕೋದ್ರೆ ಆವಾಗ ನಿಮಗೆ ಆ ರೇಟು ಸಿಗಲ್ಲ. ಅದಕ್ಕೋಸ್ಕರ ನೋಡಿ ತೊಗೋಬೇಕು, ಇಲ್ಲ ಎಂಟು ದಿವಸದ ಒಳಗೆ ನಾವು ಎಕ್ಸ್ಚೇಂಜ್ ಮಾಡ್ಕೋಬೇಕು. ಅವ್ರು ಹೇಳಿರ್ತಾರೆ. ಅದಕ್ಕಿಂತ ಜಾಸ್ತಿ ದಿವಸ ಆಯಿತು ಅಂತಂದರೆ, ಹದಿನೈದು ದಿವಸ ತಿಂಗಳೆಲ್ಲ ಆಯಿತು ಅಂದರೆ ಅವರು ನಿಮಗೆ ಎಕ್ಸ್ಚೇಂಜ್ ಮಾಡಿ ಕೊಡೋದಿಲ್ಲ. ಇದನ್ನ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಬಳೆ ತೊಗೊಳ್ಳೋದಕ್ಕೆ ಹೋಗಿದ್ದೆ. ಆ ಟೈಮಲ್ಲಿ ಅಲ್ಲೊಬ್ಬರು ಬಂದಿದ್ದರು, ಅವರು ಕೂಡ ಬಳೆ ತೊಗೊಂಡೋಗಿದ್ರು.
ನಂತರ ಅವರು ಮನೆಗೆ ಹೋದ್ಮೇಲೆ ಯಾವ್ಯಾವುದೋ ಕೆಲಸದ ಗಡಿಬಿಡಿಯಲ್ಲಿ ನೋಡೇ ಇರಲಿಲ್ಲಂತೆ. ಎರಡು ತಿಂಗಳದವರೆಗೂ ಆ ಬಳೆಯನ್ನು ಹಾಗೇನೇ ಎತ್ತಿಟ್ಟಿದ್ರು ಅವರು, ಹಾಕೊಳ್ಳೋದಿಕ್ಕೂ ಹೋಗಿರಲಿಲ್ಲ. ಎರಡು ತಿಂಗಳಾದಮೇಲೆ ಯಾವುದೋ ಫಂಕ್ಷನಿಗೆ ಹಾಕಬೇಕಂತೇಳಿ ಬಳೆ ತೆಗೆದ್ರಂತೆ. ಆವಾಗ ಅದು ಬೆಂಡ್ ಆಗಿರೋದು ನೋಡಿಬಿಟ್ಟು ಅವರು ಜ್ಯುವೆಲರ್ಸಿಗೆ ತೊಗೊಂಡು ಬಂದರು ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತೇಳಿ. ಆವಾಗ ಅಲ್ಲಿ ಕೇಳಿದರೆ ಅವರು ಆ ರೇಟಿಗೆ ಅದನ್ನ ತೊಗೊಳಕ್ಕಾಗಲ್ಲ, ಆಗಲೇ ಎರಡು ತಿಂಗಳು ಆಗೋಯಿತು, ಎಂಟು ದಿವಸದೊಳಗೆ ನೀವು ಎಕ್ಸ್ಚೇಂಜ್ ಮಾಡೋದಿದ್ರೆ ಆಗ್ತಿತ್ತು, ಇವಾಗ ಆಗಲ್ಲ ಅಂತ ಹೇಳಿಬಿಟ್ರು. ಇವಾಗ ತಗೋತೀವಿ ನಾವು, ನೀವು ಎಕ್ಸ್ಚೇಂಜ್ ಮಾಡ್ಕೋಬೋದು, ತೊಂದರೆ ಇಲ್ಲ, ಆದರೆ ವೇಸ್ಟೇಜ್ ಎಲ್ಲ ಹೋಗತ್ತೆ, ಅದೆಲ್ಲ ಹೋದ್ಮೇಲೆ ನಾವು ಎಷ್ಟಾಗತ್ತೋ ಆ ರೇಟಿಗೆ ತಗೋತೀವಿ ಅಂತಂದರು. ಅದಕ್ಕೆ ಸ್ಟೋನ್ ಎಲ್ಲ ಇತ್ತು. ಪಾಪ ಅನಿಸ್ತು ನನಗೆ, ಅವ್ರದ್ದು ಕೂಡ ತುಂಬ ಬೇಜಾರು ಮಾಡ್ಕೋತಾ ಇದ್ರು. ಒಂದೇ ಒಂದು ಸರಿನೂ ಹಾಕ್ಕೊಂಡಿಲ್ಲ ನಾನು, ಆದರೂ ನೋಡಿ ಇವಾಗ ಹೀಗಾಗ್ಬಿಡ್ತು ಅಂತೇಳಿ ಬೇಜಾರು ಮಾಡ್ಕೋತಾ ಇದ್ರು. ಎಷ್ಟೋ ಜನರಿಗೆ ಈ ಅನುಭವ ಆಗಿರುತ್ತೆ, ಅದಕ್ಕೋಸ್ಕರ ಇದನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಸುಮ್ಮನೆ ನೋಡಿ ಕೂತಲ್ಲೇ ನಾವು ಹಣ ಕಳ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ಅದಕ್ಕೋಸ್ಕರ ಏನೇ ತಗೊಳ್ಳುವಾಗಲೂ ಕೂಡ ವಿಚಾರ ಮಾಡಿ ತಗೋಬೇಕಾಗತ್ತೆ. ಎಷ್ಟೇ ವಿಚಾರ ಮಾಡಿದ್ರೂ ಕೆಲವೊಮ್ಮೆ ಅದು ಗೊತ್ತಾಗಲ್ಲ. ಕೆಲವೊಂದು ಅನುಭವಗಳನ್ನು ನಾವು ನೋಡಿದಾಗ ಕೇಳಿದಾಗ ಗೊತ್ತಾಗಿದ್ದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋಣ ಅಂತ ಅನ್ನಿಸ್ತು. ಯಾಕೆಂದರೆ ನಿಮ್ಮ ಅನುಭವ ಕೂಡ ನನಗೆ ಸಿಗತ್ತೆ. ಎಷ್ಟೋ ಜನರ ಅನುಭವವನ್ನು ಕಮೆಂಟಲ್ಲಿ ಶೇರ್ ಮಾಡ್ತೀರಾ, ಖಂಡಿತ ಶೇರ್ ಮಾಡಿ. ಹಾಗೆ ನನ್ನ ಅನುಭವ ನಿಮ್ಗೆ ಶೇರ್ ಮಾಡಿದಾಗ ಗೊತ್ತಿಲ್ಲದಿದ್ದವರಿಗೆ ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಈ ವಿಷಯನ ಹೇಳ್ತಾ ಇದ್ದೀನಿ. ಆದಷ್ಟು ಗೋಲ್ಡ್ ತಗೊಳ್ಳುವಾಗ ಸ್ಟೋನ್ಸ್ ಎಲ್ಲ ಇಲ್ದಿರೋನೇ ಬರೀ ಗೋಲ್ಡ್ ಇರೋ ಥರ ನೋಡ್ಕೊಂಡು ತಗೊಳ್ಳಿ. ತುಂಬ ಚೆನ್ನಾಗಿರೋ ಡಿಸೈನ್ಗಳು ಕೂಡ ಬರೀ ಗೋಲ್ಡನ್ನೇ ಸಿಗತ್ತೆ. ಇಲ್ಲ ನೀವು ಬೇರೆ ಬೇರೆ ಥರ ತಗೊಳ್ತೀರಾ ಅಂದರೆ ಅದನ್ನ ಎಕ್ಸ್ಚೇಂಜ್ ಎಲ್ಲ ಮಾಡಲ್ಲ, ಲೈಫ್ ಲಾಂಗ್ ಇಟ್ಕೋತೀನಿ ಅನ್ನೋ ಹಾಗಿದ್ರೆ ಮಾತ್ರ ತಗೊಳ್ಳಿ. ಆವಾಗ ನಿಮಗೆ ಅದು ಲಾಭ ಆಗತ್ತೆ. ಇಲ್ಲ ಅಂದರೆ ಸುಮ್ಮನೆ ಹಣ ವೇಸ್ಟ್ ಆಗಿಬಿಡತ್ತೆ. ನಾನೇ ನನ್ನ ಅನುಭವ ಹೇಳಿದೆ ಅಲ್ವಾ, ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ತೊಗೊಂಡಿರುವಂಥ ಬ್ರೇಸ್ಲೆಟ್ನ ನಾನು ಎಕ್ಸ್ಚೇಂಜ್ ಮಾಡಿದಾಗ ನನಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಲಾಸ್ ಆಯಿತು. ಅದಕ್ಕೆ ಅದೇ ಎಕ್ಸ್ಚೇಂಜ್ ಮಾಡಿಲ್ಲ ಅಂದರೆ ಬಿಡಿ, ಅದಕ್ಕೆ ಯಾವ ರೇಟ್ ಇತ್ತು ಅಂತ ನಮ್ಗೆ ಗೊತ್ತಿರ್ತಿರ್ಲಿಲ್ಲ. ರೇಟ್ ಹೆಚ್ಚಾದಾಗ ಹೇಗಿರುತ್ತೋ ಗೊತ್ತಿರ್ತಿರ್ಲಿಲ್ಲ. ಎಕ್ಸ್ಚೇಂಜ್ ಮಾಡೋಕ್ಕೆ ಹೋದಾಗ್ಲೇ ನಮ್ಗೆ ಗೊತ್ತಾಗೋದು. ಹಾಗೆ ಲಾಸ್ ಕೂಡ ಆಗತ್ತೆ. ಅದಕ್ಕೋಸ್ಕರ ಇದನ್ನು ನಿಮ್ಮ ಜೊತೆಗೆ ಹೇಳ್ತಾ ಇರೋದು. ನಿಮಗೂ ಎಷ್ಟೋ ಜನರಿಗೆ ಈ ರೀತಿ ಅನುಭವಗಳು ಆಗಿರ್ಬೋದು. ಆ ಥರ ಅನುಭವ ಏನಾದರೂ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ, ಎಷ್ಟೋ ಜನರಿಗೆ ಹೆಲ್ಪ್ ಆಗತ್ತೆ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.